ಶಿಬಿರ. ನಾವು ಆಚರಿಸಿದ 77ನೇ ಸ್ವಾತಂತ್ರ್ಯೋತ್ಸವದ ಈ ಒಂದು ಸುಸಂದರ್ಭದಲ್ಲಿ ಇಂತಹ ಒಂದು ದಾನಕ್ಕೆ ನಾವು ಮುನ್ನಡೆದಿದ್ದೇವೆ ಅಂದರೆ ನಿಜಕ್ಕೂ ನಮ್ಮಲ್ಲಿರುವ ಮಾನವೀಯತೆ, ಇನ್ನೊಬ್ಬರ ಬಗೆಗಿನ ಕಾಳಜಿ ಎಲ್ಲವೂ ಎದ್ದು ಕಾಣ್ತದೆ. ಆದರೆ ಈ ಸಂದರ್ಭದಲ್ಲಿ ಕೆಲವರಿಗೆ ಕೆಲವೊಂದು ಸಂಶಯಗಳಿರ್ಬೋದು, ಕೆಲವರಿಗೆ ರಕ್ತದಾನ ಮಾಡುವ ಭಯ ಇರ್ಬೋದು. ಆದರೆ ಯಾರು ಕೂಡ ಆ ಒಂದು ಭಯ ಪಡುವ ಅವಶ್ಯಕತೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಪ್ರತಿಯೊಬ್ಬ 18 ವರ್ಷ ಪ್ರಾಯ ತುಂಬಿದ, 45 ಕಿಲೋಗಿಂತ ಭಾರವಿರುವ, 60 ವರ್ಷಕ್ಕಿಂತ ಕಡಿಮೆ ಇರುವ ಎಲ್ಲರೂ ಕೂಡ ಆರೋಗ್ಯವಂತರು ಈ ಒಂದು ರಕ್ತದಾನವನ್ನು ಮಾಡಬಹುದು. ರಕ್ತದಾನ ಮಾಡುವುದರಿಂದ ಮೂರು ಜೀವಗಳನ್ನ, ಒಬ್ಬ ವ್ಯಕ್ತಿಯ ರಕ್ತದಿಂದ ಮೂರು ಜೀವಗಳನ್ನ ರಕ್ಷಿಸಬಹುದು ಮಾತ್ರವಲ್ಲ, ಸ್ವಯಂ ರಕ್ತದಾನ ಮಾಡಿದ ವ್ಯಕ್ತಿಗೂ ಕೂಡ ಹಲವಾರು ರೀತಿಯ ಲಾಭಗಳಿವೆ. ಕೊಲೆಸ್ಟ್ರಾಲ್ ಎನ್ನುವಂತಹ ಮಹಾಮಾರಿ ಕಡಿಮೆ ಆಗ್ಬೋದು. ಅದೇ ರೀತಿ ಕೆಲವರು ಶುಗರ್ ಅಥವಾ ಮಧುಮೇಹ, ಇದು ನಮ್ಮ ಬಾರ್ಡರ್ ಲೈನ್ ಅಲ್ಲಿ ಇದ್ದವರು ಕೂಡ ರಕ್ತದಾನ ಮಾಡಿದ್ರೆ ಆ ಒಂದು ಮಧುಮೇಹ ಕೂಡ ಶರೀರಕ್ಕೆ ಕಡಿಮೆ ಆಗಬಹುದು. ಮಾತ್ರವಲ್ಲ, ರಕ್ತದೊತ್ತಡ, BP ಅಂತ ನಾವೇನು ಕರಿತೀವಿ, ಇದು ಕೂಡ ಬರುವುದನ್ನ ತಡೆಯುವಂತಹ ಒಂದು ಉತ್ತಮವಾದ ಮಾರ್ಗ ಈ ರಕ್ತದಾನ ಮಾಡುವಂತಹದ್ದು. ಪ್ರತಿಯೊಬ್ಬ ಗಂಡು 3 ತಿಂಗಳಿಗೊಮ್ಮೆ, 40 ವರ್ಷಕ್ಕಿಂತ ಮುಂಚಿತವಾಗಿ 3 ತಿಂಗಳಿಗೊಮ್ಮೆ ಸರಾಸರಿಯಾಗಿ ರಕ್ತದಾನ ಮಾಡಬಹುದು. 40 ವರ್ಷಕ್ಕಿಂತ ಮೇಲ್ಪಟ್ಟವರು 6 ತಿಂಗಳಿಗೋಸ್ಕರ, 6 ತಿಂಗಳಿಗೊಮ್ಮೆ. ಅದೇ ರೀತಿ ಹೆಂಗಸರು 4 ತಿಂಗಳಿಗೊಮ್ಮೆ, 40 ವರ್ಷ ಮೇಲ್ಪಟ್ಟವರು 6 ತಿಂಗಳು ಅಥವಾ 8 ತಿಂಗಳಿಗೊಮ್ಮೆ. ಈ ರೀತಿಯಾಗಿ ರಕ್ತದಾನ ಮಾಡುವುದರಿಂದ ನಮ್ಮ ಆರೋಗ್ಯದಲ್ಲಿ ಕೂಡ ಒಳ್ಳೆಯ ರೀತಿಯ ಬದಲಾವಣೆಗಳನ್ನು ಕೂಡ ತರಬಹುದು. ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, ಇವತ್ತು ನಾವು ಹಮ್ಮಿಕೊಂಡಂತಹ ಈ ಒಂದು ಶಿಬಿರದ ಮುಖ್ಯ ಉಸ್ತುವಾರಿಯಾಗಿದೆ ಭೂ ಸಂತ್ರಸ್ತರ ಹಿತರಕ್ಷಣಾ ಸಮಿತಿ. ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಯಾಕೆ ಇಂತಹ ಒಂದು ಸಮಿತಿ ನಮ್ಮ ಊರಲ್ಲಿ ರಚನೆ ಆಯಿತು? ನಮ್ಮ ಊರಿನ ಹಚ್ಚ ಹಸಿರಾಗಿರುವಂತಹ ರೈತರ ಹಾಗೂ ಬಡವರ ಸ್ಥಳವನ್ನ ಸರ್ಕಾರವು ತಮ್ಮ ಕೈಗಾರಿಕೋದ್ಯಮಕ್ಕಾಗಿ ಅಳವಡಿಸುವಂತಹ ಒಂದು ಪ್ರಕ್ರಿಯೆ ಇಲ್ಲಿ ನಡೆದದ್ರಿಂದ ಇಂತಹ ಒಂದು ಸಮಿತಿಯನ್ನು ನಾವು ರಚಿಸಬೇಕಾಗಿ ಬಂತು. ಈಗಾಗಲೇ ನಾವು ಹಲವಾರು ಪ್ರತಿಭಟನೆಗಳನ್ನು ಇಲ್ಲಿ ಮಾಡಿದ್ದೇವೆ. ಯಾಕಾಗಿ ಅಂದರೆ ನಮ್ಮ ಜಾಗವನ್ನು ಉಳಿಸಿಕೊಡುವಂತಹ ವಿಚಾರದಲ್ಲಿ ಪ್ರತಿಯೊಬ್ಬರೂ ಕೂಡ ನಿಸ್ವಾರ್ಥಿಗಳಾಗಿ, ಪ್ರತಿಯೊಬ್ಬರೂ ಕೂಡ ನಾನು, ನನ್ನದು, ನಮ್ಮವರು ಅನ್ನುವುದಕ್ಕಿಂತ ನಾವೆಲ್ಲರೂ ಅಂತ ಮುನ್ನಡೆದರೆ ಖಂಡಿತವಾಗಿಯೂ ಈ ಕೃಷಿ ಭೂಮಿಯನ್ನು ಉಳಿಸಬಹುದು. ಪ್ರಪ್ರಥಮವಾಗಿ ಕೆಐಡಿಬಿ ಅವರು ಅಥವಾ ಸರ್ಕಾರದ ಈ ಒಂದು ಭೂ ಸ್ವಾಧೀನ ಸಮಿತಿ ಏನಿದೆ, ಇಲ್ಲಿಯವರೆಗೂ ಈ ಪ್ರದೇಶದಲ್ಲಿ ಎಂತಹ ಕೈಗಾರಿಕೆ ಬರ್ತದೆ ಅನ್ನುವಂಥ ಮಾಹಿತಿಯನ್ನು ಯಾರಿಗೂ ನೀಡಿಲ್ಲ. ಕೆಲವೊಂದು ಒಡೆದು ಆಳುವ ನೀತಿ ಬ್ರಿಟಿಷರು ಹೇಗೆ ಮಾಡಿದ್ದಾರೆ, ಆ ರೀತಿಯಾಗಿ ಕೆಲವರಿಗೆ ಸಣ್ಣ ಆಮಿಷಗಳನ್ನು ಒಡ್ಡಿ, ನಿಮ್ಮ ಸ್ಥಳ ಹೋಗೋದಿಲ್ಲ, ನಿಮ್ಮ ಜಾಗವನ್ನು ಬಿಡ್ತೇವೆ, ಆ ಜಾಗವನ್ನು ಮಾತ್ರ ನಾವು ಕೊಟ್ಟು ತೆಗಿತೇವೆ ಅಂತ ಒಂದು ಆಮಿಷವನ್ನು ಒಡ್ಡಿ ಮುಂದೆ ಬರ್ತಾ ಇದ್ದಾರೆ. ಆದರೆ ನಾನು ಕೇಳ್ತಾ ಇರೋದು, ಪಕ್ಕದ ಗುಡ್ಡ ಪ್ರದೇಶಗಳು ಹೋಗಿ ಈ ಮನೆ ಅಥವಾ ಈ ಒಂದು ಸಾಗುವಳಿ ಅಥವಾ ರೈತರ ಈ ಭೂಮಿ ಉಳಿಸಿದರೆ ಯಾವ ರೀತಿಯ ಕೈಗಾರಿಕೆ ಅಲ್ಲಿ ಬರ್ತದೆ ಅನ್ನೋದನ್ನ ಇಲ್ಲಿಯವರೆಗೂ ನಮಗೆ ತಿಳಿಸದಿದ್ದರಿಂದ ನಾವು ಕಳವಳವಾಗಿದ್ದೇವೆ. ನಿಜಕ್ಕೂ ನಾಳೆ ಯಾವುದಾದ್ರೊಂದು ಕೆಮಿಕಲ್ ಫ್ಯಾಕ್ಟರಿ ಆ ಪ್ರದೇಶದಲ್ಲಿ ಬಂದ್ರೆ ರೈತರ ಬಾಳೇನಾಗ್ಬೋದು, ಅಥವಾ 5 ಸೆನ್ಸಲ್ಲಿ ವಾಸಿಸುವವರ ಅವರ ಅವಸ್ಥೆ ಏನಾಗಿರ್ಬೋದು? ಅದರಿಂದ ಬರುವ ದುರ್ವಾಸನೆ ಅಥವಾ ಅಲ್ಲಿಂದ ಬರುವಂತಹ ಕಲ್ಮಶಗಳು ಅಥವಾ ಕಲುಷಿತವಾದಂತಹ ವಿಷಯುಕ್ತವಾದಂತಹ ಮಲಿನಗಳು ನಮ್ಮ ಹತ್ತಿರದಲ್ಲಿರುವ ಶಾಂಭವಿ ಹೊಳೆಗೆ ಹರಿದು ಹೋದರೆ ಅದರಿಂದ ಲಾಭವನ್ನು ಪಡೆಯುವಂತಹ ಅದೆಷ್ಟೋ ಕುಟುಂಬಗಳು ಆರೋಗ್ಯ ಸ್ಥಿತಿಯನ್ನು ಕಳೆದುಕೊಳ್ಳುತ್ತಿರುವ ಇಂತಹ ಹಲವಾರು ಪ್ರಶ್ನೆಗಳು ನಮ್ಮಲ್ಲಿ ಉದ್ಭವಿಸುತ್ತಿರುವಾಗ ಖಂಡಿತವಾಗಿಯೂ ನಮ್ಮ ಊರಿನ ಪ್ರತಿಯೊಬ್ಬರಲ್ಲಿ ನಾನು ಹೇಳೋದು, ಯಾರಿಗೆ ಜಾಗ ಇದೆಯೋ, ಕೊಡುವ ಮನಸ್ಸಿದೆಯೋ ಅಥವಾ ಕೊಡ್ಲಿಕ್ಕೆ ಇಷ್ಟವಿಲ್ಲವೋ ಅದೆಲ್ಲ ವಿಚಾರ. ಕೊಟ್ಟ ನಂತರ ಬರುವ ತೊಂದರೆಗಳು ಇನ್ನೊಬ್ಬರಿಗೆ ನೋವಾಗ್ತದೆ ಅನ್ನುವಂಥ ಮಾನವೀಯತೆ ನಮ್ಮಲ್ಲಿ ಇರಬೇಕು. ಪಕ್ಕದ ಮನೆಯವನಿಗೆ ನೋವಾದರೆ ಅದು ನನ್ನ ನೋವಾಗಿರ್ಬೇಕು. ನನಗೆ ಮನಸ್ಸಿರ್ಬೋದು ಕೊಡುವ, ಆ ಜಾಗವನ್ನು ನಾನು ಕೊಟ್ಟರೆ ನನಗೆ ಹಣ ಸಿಗ್ತದೆ, ನಾನು ಹೋಗ್ತೇನೆ ಅಂತ. ಆದರೆ ನನ್ನ ಪಕ್ಕದ ಮನೆ, ಆ ಪಕ್ಕದ ಮನೆಯವರನ್ನ ಬಿಟ್ಟು ನಾನು ಹೋಗುವಾಗ ಆ ಒಂದು ಬಾಂಧವ್ಯದ ನೋವು ನಮ್ಮ ಹೃದಯದಲ್ಲಿ ಬರಬೇಕು. ಸಣ್ಣದಿಂದ ಹುಟ್ಟಿ ಬೆಳೆದು ಬಂದ ಊರಲ್ಲಿರುವ ನಾವು ಇನ್ನೊಬ್ಬ ಆ ಒಂದು ನಮ್ಮ ಒಡನಾಟಗಳು ಏನಿದ್ದು ಅದನ್ನು ಬಿಟ್ಟು ನಾವು ಹೋಗ್ತೇವೆ ಅಂತ ಹೇಳುವಾಗ ಆ ನೋವು ಬರದಿದ್ರೆ ನಾವು ನಮ್ಮ ಜೀವನದಲ್ಲಿ ಜೀವಿಸಿ ಕೂಡ ಏನು ವ್ಯರ್ಥ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮನುಷ್ಯ ಮನುಷ್ಯನಾಗಿ ಜೀವಿಸುವಾಗ ಅವನು ಮಾನವೀಯತೆಯನ್ನು ಅವನ ಜೀವನದಲ್ಲಿ ಒಳಗೊಂಡ್ರೆ ಮಾತ್ರ ಅವನು ಮನುಷ್ಯನಾಗಿ ಹುಟ್ಟಿದ್ದಕ್ಕೆ ಒಂದು ಸಾರ್ಥಕತೆ ಇರ್ಬೋದು.
ಬರೇ ಒಂದು ಹಣಕ್ಕೋಸ್ಕರ ಅಥವಾ ನಮ್ಮ ಸ್ವಾರ್ಥಕ್ಕೋಸ್ಕರ ಅಥವಾ ನಮ್ಮ ಯಾವುದಾದ್ರೂ ಒಂದು ಉದ್ದೇಶಕ್ಕೋಸ್ಕರ ನಾವು ಇನ್ನೊಬ್ಬರನ್ನು ಬಲಿ ಕೊಟ್ಟು ನಾವು ಹೋಗ್ತೇವೆ ಅಂತ ಹೇಳಿದ್ರೆ, ನೀವು ಕೇಳಿರ್ಬೋದು, ಒಳಿತು ಮಾಡು ಮನುಜ, ಇರುವುದು 3 ದಿವಸ ಅಂತ ಹೇಳಿ. ನಾವಿರುವಂತಹ 3 ದಿವಸಗಳಲ್ಲಿ ನಾವು ಮರಣ ಹೊಂದಿದ ನಂತರ ನಮ್ಮ ಹೆಸರನ್ನು ಹೇಳುವ ರೀತಿಯಲ್ಲಿ ನಾವು ನಡ್ಕೊಂಡು ಹೋದ್ರೆ ಮಾತ್ರ ನಮ್ಮ ಜೀವನಕ್ಕೆ ಸಾರ್ಥಕವಾಗ್ಬೋದು ಅಂತ ಹೇಳ್ತಾ, ಸತ್ಯ, ನಿಸ್ವಾರ್ಥತೆ, ಧೈರ್ಯವಂತಿಕೆ, ಈ 3 ಗುಣಗಳಿದ್ರೆ ಖಂಡಿತವಾಗಿಯೂ ಯಾವತ್ತೂ ಕೂಡ ಇಡೀ ಬ್ರಹ್ಮಾಂಡವೇ ನಮ್ಮನ್ನು ಸೋಲಿಸಲಿಕ್ಕೆ ಸಾಧ್ಯವಿಲ್ಲದಂತಹ ಒಂದು ಪರಿಸ್ಥಿತಿ ಇದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮ ಅತ್ಯಮೂಲ್ಯವಾದ ರಕ್ತದಾನ ಶಿಬಿರದ ಕಾರ್ಯಕ್ರಮ. ಆದ್ದರಿಂದ ಬರೇ ನಮ್ಮ ಪ್ರತಿಯೊಬ್ಬ ನಮ್ಮ ಊರಿನವರು ಅರಿಬೇಕು ಅಂತ ಹೇಳಿ ನಾನು ಈ ವಿಚಾರವನ್ನು ಹೇಳಿದ್ದೇನೆ ಹೊರತು ಬೇರೆ ಏನಕ್ಕೂ ಅಲ್ಲ. ಖಂಡಿತವಾಗಿಯೂ ನಮ್ಮ ಮನಸ್ಸಿನಲ್ಲಿರಲಿ, ನಮ್ಮ ಭೂಮಿ ಅದು ನಮ್ಮದು. ನಮ್ಮ ಇವತ್ತಿನ ದಿನ ಸ್ವಾತಂತ್ರ್ಯೋತ್ಸವ ಆಚರಿಸುವ ದಿನ. ದೇಶಕ್ಕಾಗಿ ದುಡಿ, ದೇಶಕ್ಕಾಗಿ ಮಡಿ ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಸೌಹಾರ್ದಯುತವಾದ ಬಾಳ್ವೆಯನ್ನು ಬಯಸ್ತಾ, ಪ್ರತಿಯೊಬ್ಬರೂ ಒಂದೇ ತಾಯಿಯ ಮಕ್ಕಳು, ಈ ಭಾರತ ಭೂಮಿ ನಮ್ಮ ತಾಯಿ ಅನ್ನೋದನ್ನ ಎಲ್ಲರೂ ಮನದಲ್ಲಿಟ್ಟುಕೊಂಡು ಖಂಡಿತವಾಗಿಯೂ ಫಲವತ್ತಾದ ಭೂಮಿ ಅದು ನಮಗೆ ಖಂಡಿತ ಬೇಕು. ಈಗಾಗಲೇ ನಾವು ನೋಡ್ತಾ ಇದ್ದೇವೆ, ಮಳೆ ಇಲ್ಲ. ಈ ಬಾರಿ ಮಳೆ ಬಹಳಷ್ಟು ಕಡಿಮೆ ಆಗ್ತಾ ಇದೆ. ಇನ್ನೂ ಕೂಡ ಇಂತಹ ಕೈಗಾರಿಕೋದ್ಯಮಗಳು ಹೆಚ್ಚಾಗಿ ಬಂದರೆ ಈ ಪ್ರದೇಶಗಳಲ್ಲಿ, ಕಾಡು ಪ್ರದೇಶಗಳಲ್ಲಿ ಅಥವಾ ಇಂತಹ ಪರಿಸರದಲ್ಲಿ ಬಂದದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ನೀರಿಗಾಗಿ ಪರದಾಡುವ ಬಹಳಷ್ಟು ಅವಶ್ಯಕತೆ ನಮಗೆ ಬರ್ಬೋದು. ಅದನ್ನೆಲ್ಲ ಮನಗಂಡು ಸರ್ಕಾರದ ಏನು ಯೋಜನೆಗಳಿವೆಯೋ ಅದಕ್ಕೆ ನಾವು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸಬೇಕು ಆ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತಾ, ಒಳಿತನ್ನು ಮಾತ್ರ ಬಯಸುತ್ತಾ, ಪ್ರತಿಯೊಬ್ಬರೂ ಮಾನವರು ಅನ್ನುವಂಥ ನಿಟ್ಟಿನಲ್ಲಿ ಒಂದಾಗಿ ನಾವು ನಿಲ್ಲೋಣ. ಪ್ರತಿಯೊಬ್ಬರೂ ಕೂಡ ಇನ್ನೊಂದು ಜೀವದ ಬಗ್ಗೆ ಕಾಳಜಿಯನ್ನು ವಹಿಸಿ, ಪ್ರತಿಯೊಬ್ಬರೂ ಕೂಡ ಇಂದು ಸಾಧ್ಯವಾದವರು ರಕ್ತದಾನವನ್ನು ಮಾಡುತ್ತಾ, ನಾವು ಕೂಡ ಮಾನವರು, ನಾವು ಇನ್ನೊಂದು ಜೀವವನ್ನು ರಕ್ಷಿಸಲು ನಾವು ಕೂಡ ನಮ್ಮಿಂದಾಗುವ ಸಹಕಾರವನ್ನು ನೀಡ್ತೇವೆ ಅನ್ನುವಂಥ ಮಾತನ್ನು ಎಲ್ಲರೂ ಕೂಡ ಮನಗಂಡು ಪ್ರತಿಯೊಬ್ಬರೂ ಒಬ್ಬರಿಗೊಬ್ಬರು ಸ್ನೇಹವನ್ನು.